First of all ಎಲ್ರಿಗೂ ನಮಸ್ಕಾರ. Thank you so much. ತುಂಬ ಬ್ಯುಸಿ ಸ್ಕೆಡ್ಯೂಲ್ ಇದೆ ಅಂತ ಗೊತ್ತಾಯಿತು, ಬಟ್ ಆದರೂ ಬಂದಿದ್ದೀರಾ ನಮ್ಮ ಸಿನಿಮಾಗೋಸ್ಕರ. Thank you. And first thanks, I think ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಲೇಬೇಕು, because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಇನ್ವೈಟ್ ಮಾಡಿದಾಗ ಅವ್ರು ನಮ್ಮನ್ನ ಗ್ರೀಟ್ ಮಾಡೋ ರೀತಿ ನಮ್ಮನ್ನಾಗಲಿ ನಮ್ಮ ಸಿನಿಮಾಗಾಗಲಿ ತುಂಬ ಖುಷಿ ಆಯಿತು. ಮತ್ತು ಅವರು ಒಂದೇ ಮಾತಲ್ಲಿ ಪ್ರೆಸೆಂಟರ್ ಪ್ರೆಸೆಂಟ್ ಮಾಡ್ಬೋದಾ ಸರ್ ಅಂತ ಸರ್ ಒಂದ್ಸಲ ಕೇಳ್ ಕೇಳುವಾಗ ತಕ್ಷಣ ಒಪ್ಕೊಂಡಿದ್ರು. So today he's standing as a backbone for a film, which is a huge deal for me, for all of us, because ತುಂಬ ಸಲ ಏನಾಗುತ್ತೆ, ಸಣ್ಣ ಸಿನಿಮಾ ಅಂತ ಅದು ನೆಗ್ಲೆಕ್ಟ್ ಆಗಿಬಿಡುತ್ತೆ, ಜಾಸ್ತಿ ಜನರಿಗೆ ತಲುಪಕ್ಕಾಗಲ್ಲ. ಬಟ್ ಈ ಥರ ಒಂದು ದೊಡ್ಡ ಹೆಸರು ಅದಕ್ಕೆ ಜಾಯ್ನ್ ಆಗುವಾಗ ಇನ್ನಷ್ಟು ಕಣ್ಗಳು ನಮ್ಮ ಸಿನಿಮಾ ಕಡೆ ನೋಡ್ ನೋಡ್ತಾರೆ. ಸೊ ಅದಕ್ಕೆ thank you so much Srimurali sir. And coming to Bili Chukki Halli Hakki, ಈ ಸಿನಿಮಾ ನನಗೆ ಅರೌಂಡ್ ಟೂ ಇಯರ್ಸ್ ಮುಂಚೆ ಮಹೇಶ್ ಸರ್ ನರೇಷನ್ ಕೊಟ್ಟಿದ್ದರು. ಸೊ ನನ್ನ ಫಸ್ಟ್ ಥಾಟ್ ವಾಸ್, ಓ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ಈ ಥರ ಕಥೆ ನಾನಂತೂ ಕೇಳಿರಲಿಲ್ಲ. ಆ್ಯಂಡ್ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು, ತುಂಬ ಸಾಫ್ಟ್, ಸೆನ್ಸಿಬಲ್, ಮೆಚೋರ್ಡ್ ಆ ಥರ. ಮತ್ತು ನಾನು ಮುಂಚೆ ಮಾಡಿರೋ ಸಿನಿಮಾಯಿಂದ ತುಂಬ ಡಿಫ್ರೆಂಟ್ ಅಂತ ಅನಿಸ್ತು. ಮುಂಚೆ ಮಾಡೋ ಸಿನಿಮಾದ್ರಲ್ಲಿ ತುಂಬ ಲೌಡಾಗಿ, ಲೈಕ್ ಪೆಪೆಯಲ್ಲಿ ತುಂಬ ಲೌಡಾಗಿತ್ತು, ಕೆ ಟಿ ಎಮ್ಮಲ್ಲಿ ಬೇರೆ ಥರ ಇತ್ತು. ಬಟ್ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿಯಲ್ಲಿ ತುಂಬ ಸೈಲೆಂಟಾಗಿ ಅವರು ಏನು ಯೋಚನೆ ಮಾಡ್ತಾರೆ ಅದು ಯಾರಿಗೂ ಗೊತ್ತೇ ಆಗಲ್ಲ, ಯಾಕಂದರೆ ಅವರು ಎಲ್ಲದನ್ನೂ ಮನಸ್ಸಲ್ಲೇ ಇಟ್ಕೋತಾರೆ. ಸೊ ತುಂಬ ಖುಷಿ ಆಯಿತು ಈ ಕ್ಯಾರೆಕ್ಟರ್ ನಿಭಾಯಿಸೋಕ್ಕೆ. Mahesh sir, thank you so much for seeing Kavitha in me. And it's a great concept. You directing, acting and producing, I am sure it's it was not an easy job. But ಇನ್ನೊಂದು ವಿಷಯ ಏನು ಇಷ್ಟ ಆಯ್ತಂದರೆ, ನಿಮ್ಮ ಕ್ಯಾರೆಕ್ಟರ್ನ ನೀವು ಓ ಅಯ್ಯೋ ಪಾಪ ನಾನು ನನಗೆ ಎಲ್ಲರೂ ಓ ಪಾಪ ಅಂತ ಆ ಥರ ಟ್ರೀಟ್ ಮಾಡಬೇಕು ಅಂತ ತೋರಿಸಿಲ್ಲ. You have shown it very positively and very like a normal person, and ಅದನ್ನ ತುಂಬ ನಾರ್ಮಲ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ. I think we have I think we have achieved it. I really hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. And working with Ravi sir, Veena ma'am, Jahangir sir, ನಾನು ಎಷ್ಟು ಸಲ ಒಂದು ಸಲ ರಿಹರ್ಸಲ್ ಮಾಡೋಣ ಒಂದು ಸಲ ರಿಹರ್ಸಲ್ ಮಾಡೋಣ ಅಂದಾಗ ಒಂದು ಸಲನೂ ಇಲ್ಲ ಅಂದಿಲ್ಲ. ಆ್ಯಂಡ್ ಕಂಪ್ಲೀಟ್ ಸಪೋರ್ಟ್ ಆಗಿದ್ದರು. ನನ್ನ ಲ್ಯಾಂಗ್ವೇಜ್ ಸ್ವಲ್ಪ ಕಟ್ಟಾದ್ರೂ ಅವರು <laughs> ಏನು problem, I hope you did not have any problem with it. And complete support ಆಗಿದ್ದರು. So and the entire team of Bili Chukki Halli Hakki, I am sorry I can't mention everyone, but ಎಲ್ರಿಗೂ it would have not been possible without even a single person ನೀವು ಇಲ್ಲ ಅಂದರೆ. So thank you so much everyone. <laughs> ಈ ಶೂಟ್ ಇದು thank you thank you thank you. <laughs> ಈ ಶೂಟ್ ಎಕ್ಸ್ಪೀರಿಯನ್ಸ್ನ ತುಂಬ ಫನ್ನಾಗಿ, ತುಂಬ ಖುಷಿ ಖುಷಿಯಾಗಿ ಮಾಡಿಕೊಟ್ಟಿದ್ದೀರಾ. I think this is the most fun I have had on set. So thank you all my five wonderful women. Ramya, Bhavika, <laughs> sorry ಸ್ವಲ್ಪ ಬಯಸ್ಡ್ ಆಗಿದ್ದೀನಿ, ಆಂಚಲ್, <laughs> ಹೇಮಾ, ಐ ಅಂದರೆ ನಾನು ಇಷ್ಟು ಜನ ಹೆಣ್ಮಕ್ಳು ಬಿಹೈಂಡ್ the camera ನಾನು ಯಾವ ಯಾವ ಸೆಟ್ಟಲ್ಲೂ ನೋಡಿಲ್ಲ. ಅದಕ್ಕೆ ನಾನು ಪದೇ ಪದೇ ಇದು ಹೇಳ್ತಾ ಇರ್ತೀನಿ. ನನಗೆ ತುಂಬ ಖುಷಿ ಆಯಿತು. And all wonderful talented women, thank you so much. It was great working with all of you. ನಮ್ಮ Camera department, direction department, art, music, ನೀವು ಸಿಂಗರ್ಸ್, ನಾವು ಇಲ್ಲಿ ಕೂ ಕೂರುವಾಗಲೇ you guys are so damn good. My God, I wish I had at least one percent of talent that you have in singing. <laughs> So yeah, thank you so much. I really hope ನಿಮ್ ಎಲ್ರಿಗೂ ನಮ್ಮ ಟ್ರೇಲರ್ ಇಷ್ಟ ಆಗಿದೆ ಅಂತ. ಸೊ ಅಕ್ಟೋಬರ್ ಟ್ವೆಂಟಿ ಫೋರ್ತಿಂದ Bili Chukki Halli Hakki ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ. Thank you.
Thank you.